ನಮಸ್ಕಾರ ಸ್ನೇಹಿತರೆ, ಬ್ಯಾಂಗ್ಳೂರು ಸೌತು, ದಕ್ಷಿಣ ಬೆಂಗಳೂರು, ದಕ್ಷಿಣ ಭಾರತದ ತಿಂಡಿಗಳಿಗೆ ತುಂಬ ಫೇಮಸ್ ಆಗಿರೋದು ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಜಯನಗರದಲ್ಲಿ ಅಶೋಕ ಪಿಲ್ಲರಿಂದ ಮಾಧವನ್ ಪಾರ್ಕ್ಗೆ ಹೋಗೋ ರಸ್ತೆಯಲ್ಲಿ ಒಂದು ಸಿಂಪ್ಲಿ ನಾಮ್ದಾರೀಸ್ ಅನ್ನೋ ಒಂದು ಮಾಲ್ ಇದೆ, ಚಿಕ್ಕ ಮಾಲ್. ಅಲ್ಲಿ ವೆಜಿಟೇಬಲ್ಸು, ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ. ಅಲ್ಲೂ ಒಂದು ಚಿಕ್ಕ ಹೋಟೆಲ್ ಇದೆ. ಅದ್ರ ಪಕ್ಕದಲ್ಲಿ ಒಂದು ಸೆಲ್ಫ್ ಸರ್ವಿಸ್ ಹೋಟೆಲ್ ಇದೆ, ಅದನ್ನು ದಕ್ಷಿಣ ತಿಂಡಿ ಅಂತ ಕರೀತಾರೆ. ಅದು ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ. ನಾನು ಆ ರಸ್ತೆಯಲ್ಲಿ ಪ್ರತಿದಿನ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ಆವಾಗವಾಗ ಟೈಮ್ ಇದ್ದಾವಾಗ ನಾನು ಈ ದಕ್ಷಿಣ ತಿಂಡಿ ಅನ್ನೋ ಒಂದು ಹೋಟ್ಲಲ್ಲಿ ತಿಂಡಿ ತಿಂತೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇರುತ್ತೆ, ಅಟ್ the same time ಒಳ್ಳೆ ಕ್ವಾಲಿಟಿ ಇರುತ್ತೆ. ನಿಮಗೇನಾದರೂ ಜಯನಗರಕ್ಕೆ ಹೋಗೋ ಒಂದು ಕೆಲಸ ಇದ್ದರೆ, ಜಯನಗರದಲ್ಲಿ ನೀವೇನಾದ್ರು ವಾಸವಾಗಿದ್ದರೆ, ಜಯನಗರಕ್ಕೆ ಬಂದರೆ ಈ ದಕ್ಷಿಣ ತಿಂಡಿ ಅನ್ನೋ ಒಂದು ಹೋಟ್ಲಲ್ಲಿ ನೀವು ತಿಂಡಿ ತಿನ್ಬೋದು. ಸ್ವಲ್ಪ ಕಾಸ್ಟ್ಲಿ ಅನಿಸ್ಬೋದು. ಫಾರ್ ಎಕ್ಸಾಂಪಲ್ ಕಾಫಿ 35 ರುಪೀಸ್ ಇರ್ಬೋದು, ದೋಸೆ 100 ರುಪೀಸ್ ಇರ್ಬೋದು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಹೋಗಿ ಅಲ್ಲಿ ತಿಂಡಿ ತಿಂದು ಬನ್ನಿ. ಪಕ್ಕದಲ್ಲಿ ನಾಮ್ದಾರೀಸ್ ಫ್ರೆಶ್ ಅಂತಿದೆ, ಅಲ್ಲಿ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಸಿಗುತ್ತೆ, ಒಳ್ಳೆ ಒಳ್ಳೆ ಸಾಮಾನುಗಳು ಕೂಡ ಸಿಗುತ್ತೆ, ನಮಗೆ ದಿನಬಳಕೆಗೆ ಬೇಕಾಗಿರೋ ಸಾಮಾನುಗಳು ಸಿಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಕೂಡಿಟ್ಟ ಪ್ರೀತಿನ ಕೊಡಲು ಬಂದ ನನ್ನನ್ನ ನೋಡದೆ ನೀ ಹೋದೆ.